Hello friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನಿಮಗೆ ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳು ಕೈ ಹಾಕಿ ಎತ್ಕೋತಾ ಇದ್ದಾಳೆ ಒಂದು. ಅವಳನ್ನ ಎತ್ಕೊಂಡು ಬೆಂಡೆಕಾಯಿ ಕಟ್ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಬಟ್ ಅವಳನ್ನ ಎತ್ಕೊಂಡು ಬೆಂಡೆಕಾಯಿ ಕಟ್ ಮಾಡೋದಷ್ಟು ಈಸಿ ಅಲ್ಲ. ಅದಕ್ಕೆ ನಾನು ನಮ್ಮ ಅತ್ತೆ ಕೈಲಿ ಕೊಟ್ಟು ನಾನು ಬೆಂಡೆಕಾಯಿ ಕಟ್ ಮಾಡಿದ್ದೀನಿ. ನೋಡಿ, ರೌಂಡಾಗೆ ಕಟ್ ಮಾಡ್ಕೋಬೇಕು. ಮತ್ತು ಏನು ಗೊತ್ತಾ, ನೀವು ಬೆಂಡೆಕಾಯಿನ ತೊಳೆದು ಹಾಗೆ ಕಟ್ ಮಾಡಬೇಡಿ, ಅದನ್ನು ಒಂದು ಒಣ ಬಟ್ಟೆಲಿ ಒರೆಸ್ಕೊಂಡು ಕಟ್ ಮಾಡಿ ಈ ಥರ ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬೆಂಡೆಕಾಯಿ ಹುರ್ಕೊಳ್ಳೋಣ ಅಂತ. ಅದರೊಳಗಡೆ ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಾನು ಇಲ್ಲಿ ಸಣ್ಣ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ, ಏಕೆಂದರೆ ನಾವು ಜಾಸ್ತಿ ಹುರಿ ಮಾಡಿಕೊಂಡ್ರೆ ಅದು ಸೀದೋಗುತ್ತೆ. ಅದರಿಂದ ಲೋ ಫ್ಲೇಮಲ್ಲೇ ನೀವು ಹುರ್ಕೋಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಹುರಿಬೇಡಿ. ನೀವು ಹೀಗೆ ಕೈ ಆಡಿಸ್ತಾನೇ ಇರಬೇಕು, ಇಲ್ಲ ಅಂದರೆ ಅದು ಒಂದೇ ಕಡೆ ಸೀದೋಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೋಬೇಕು, ಲೋಳೆ ಎಲ್ಲ ಹೋಗಬೇಕು, ಲೋಳೆ ಲೋಳೆ ಥರ ಇರಬಾರ್ದು. ಲೋಳೆ ಲೋಳೆ ಥರ ಇದ್ದರೆ ಸಾಂಬಾರು ಫುಲ್ಲು ಲೋಳೆ ಲೋಳೆ ಥರನೇ ಆಗುತ್ತೆ ಮತ್ತು ಟೇಸ್ಟಿಯಾಗಿರಲ್ಲ. ನೀವು ಚೆನ್ನಾಗಿ ಹುರ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟಿಯಾಗೂ ಕೂಡ ಇರುತ್ತೆ. ಇಲ್ಲ ಅಂದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿವಾಗ ಬೆಂಡೆಕಾಯಿ ಗೊಜ್ಜನ್ನ ಹುರ್ಕೊಳ್ಳಿಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, 2 ಟೊಮೊಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ, ಕಾಯಿ ಸ್ವಲ್ಪ ತುರಿದು ಇಟ್ಕೊಂಡಿದ್ದೀನಿ. ನೀವು ಇಷ್ಟನ್ನೆಲ್ಲ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನಾನು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡಲಿಕ್ಕೆ. ಬಾಣಲಿ ಸ್ವಲ್ಪ ತೊಳೆದಿಟ್ಕೊಂಡಿರೋದ್ರಿಂದ ಅದು ನೀರೆಲ್ಲ ಆವಿ ಆಗಬೇಕು, ಅದರಿಂದ ಹಾಗೆ ಇಟ್ಟಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರೊಳಗಡೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ನೋಡಿ ಹೇಗೆ ಸಿಡಿತಾ ಇದೆ ಸಾಸಿವೆ. ಈಗ ಸಿಡಿಬೇಕಾದ್ರೆ ತುಂಬ ಹತ್ತಿರದಿಂದ ಹಾಕಬೇಡಿ, ಯಾಕಂದರೆ ಅದು ಮುಖಕ್ಕೆಲ್ಲ ಹಾರಿಬಿಡುತ್ತೆ. ನಾನು ಸ್ವಲ್ಪ ಅರಿಶಿಣ ಹಾಕ್ಕೊಂಡಿದ್ದೀನಿ, ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಫ್ರೈ ಆಗಬೇಕು, ಇಲ್ಲಾಂದರೆ ಅಷ್ಟಕ್ಕಷ್ಟೇ ಟೇಸ್ಟೆಲ್ಲ ಚೆನ್ನಾಗಿರಲ್ಲ, ಇಲ್ಲ ಹಸಿ ಹಸಿ. ನಾನಿವಾಗ ಅದರೊಳಗಡೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನು ಕಟ್ ಮಾಡ್ಕೊಂಡಿದ್ದ ಈರುಳ್ಳಿ 2 ಈರುಳ್ಳಿನೂ ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಈರುಳ್ಳಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೀವು ಈರುಳ್ಳಿನ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಅದು ಫುಲ್ಲು ನೋಡಿ ಯಾವ ಥರ ಬರಬೇಕಂದ್ರೆ ಫುಲ್ಲು ಬಾಯ್ಲ್ ಆಗಿರಬೇಕು, ಚೆನ್ನಾಗಿ ಫ್ರೈ ಆಗಿರಬೇಕು. ಚೆನ್ನಾಗಿ ಫ್ರೈ ಆದರೆ ಅದು ಚೆನ್ನಾಗಿರುತ್ತೆ ಈರುಳ್ಳಿ. ನಾವು ಎಷ್ಟು ಈರುಳ್ಳಿನ ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾವು ಸಾಂಬಾರು ಮಾಡಲಿ, ಗೊಜ್ಜು ಮಾಡಲಿ, ಅಥವಾ ನಾವು ಚಿತ್ರಾನ್ನ ಮಾಡಲಿ, ನಾವು ಯಾವುದೇ ಒಂದು ಮಾಡಿದ್ರೂ ಈರುಳ್ಳಿನ ತುಂಬ ಚೆನ್ನಾಗಿ ಹುರ್ಕೋಬೇಕು. ಅದು ಹಸಿ ಸ್ಮೆಲ್ ಇರಬಾರ್ದು. ಹಸಿ ಸ್ಮೆಲ್ ಇದ್ದರೆ ಅದು ಹಾಗಾಗೇ ಇರುತ್ತೆ ಮತ್ತು ತಿನ್ನಲಿಕ್ಕೆ ನಮಗೆ ಒಂದು ಸ್ವಲ್ಪ ಹಸಿ ಹಸಿ ಅಂತ ಅನಿಸುತ್ತೆ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋ 2 ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ನೀವು ಟೊಮೊಟೊ ಹಾಕ್ಕೋಬೇಕು. ಈರುಳ್ಳಿನ ಚೆನ್ನಾಗಿ ಹುರ್ಕೊಳ್ದಲೇ ನೀವು ಟೊಮೊಟೊ ಹಾಕ್ಕೋಬೇಡಿ. ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಟೊಮೊಟೊ ಹಾಕಿ, ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಮತ್ತು ಹಸಿ ಹಸಿ ಸ್ಮೆಲ್ ಬರುತ್ತಿರುತ್ತೆ ಈರುಳ್ಳಿದು. ನೀವು ಟೊಮೊಟೊನ ಒಗ್ಗರಣೆಯಲ್ಲೇ ಹುರಿರಿ ಚೆನ್ನಾಗಿ. ಇಲ್ಲ ಅಂದರೆ ನೀವು ಬೆಂಡೆಕಾಯಿ ಹಾಕೊಂಡ್ಮೇಲೆ ಹುರಿತೀನಿ ಅಂದರೆ ಅದು ಚೆನ್ನಾಗಿರಲ್ಲ ಮತ್ತು ಟೊಮೊಟೊ ಕರಗೋದಿಲ್ಲ ಜಾಸ್ತಿ. ನಾವಿಲ್ಲಿ ಬೆಂಡೆಕಾಯಿ ಪಲ್ಯ ಅಲ್ವಾ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾವು ಒಗ್ಗರಣೆಯಲ್ಲೇ ಟೊಮೊಟೊ ಚೆನ್ನಾಗಿ ಹುರ್ಕೋಬೇಕು. ನಾವು ಸಾಂಬಾರು ಮಾಡ್ತೀವಿ ಅಂದರೆ ಅದನ್ನ ರುಬ್ಕೋತೀವಿ, ಟೊಮೊಟೊ ಕಟ್ ಮಾಡಿ ಅದನ್ನು ಮಿಕ್ಸಿಲಿ ಹಾಕೊಂಡು ರುಬ್ಕೋತೀವಿ. ಬಟ್ ನಾವಿಲ್ಲಿ ಪಲ್ಯ ಮಾಡ್ತಾ ಇರೋದಲ್ವ, ಅದಕ್ಕೆ ನಾವು ಚೆನ್ನಾಗಿ ಹುರ್ಕೋಬೇಕು. ಒಗ್ಗರಣೆಯಲ್ಲೇ ಚೆನ್ನಾಗಿ ಹುರ್ಕೊಂಬಿಟ್ಟು ಅದು ಇನ್ನೂ ಚೆನ್ನಾಗಿ ಟೊಮೊಟೊ ಬೆಂದಿರುತ್ತೆ. ನಾವು ಒಗ್ಗರಣೆಯಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ, ಟೊಮೊಟೊ ಕರಗಿರುತ್ತೆ, ಅದು ಬೆಂಡೆಕಾಯಿ ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನಿವಾಗ ಕಟ್ ಮಾಡ್ಕೊಂಡಿರೋ ಎಲ್ಲ ಬೆಂಡೆಕಾಯಿನೂ ಹಾಕ್ಕೋತಾ ಇದ್ದೀನಿ. ಬೆಂಡೆಕಾಯಿನ ನೀವು ಟೊಮೊಟೊ ಒಳಗಡೆ ಚೆನ್ನಾಗಿ ಹುರಿರಿ. ಅಂದರೆ ನೀವು ಮಸಾಲೆ ಹಾಕೋಬೇಡಿ ಫಸ್ಟು, ಇದನ್ನೇ ಚೆನ್ನಾಗಿ ಹುರ್ಕೊಳ್ಳಿ. ಮಸಾಲೆ ಹಾಕೋದ್ಕಿಂತ ಮುಂಚೆ ಚೆನ್ನಾಗಿ ಒಗ್ಗರಣೆಲೇ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ ಮತ್ತು ಖಾರ ಎಲ್ಲ ಹಿಡ್ದಿರುತ್ತೆ ಅದರೊಳಗಡೆ. ನಾವು ಟೊಮೊಟೊ ರಸ ಮತ್ತು ಇದೆಲ್ಲ ಇರುತ್ತಲ್ಲ, ಇದು ಚೆನ್ನಾಗಿ ಹುರ್ಕೊಂಡಿರುತ್ತೆ ಒಗ್ಗರಣೆಲಿ. ನಾವು ಒಗ್ಗರಣೆಲಿ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾವು ಮಸಾಲೆ ಹಾಕಿ ಅದಾದಮೇಲೆ ಬೇಯಿಸಿದಾಗ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರನೇ ನಾವು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಾದಮೇಲೆ ನಾವು ಮಸಾಲೆ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ನಾನು ಅಷ್ಟು ಮಸಾಲೆನೂ ಹಾಕ್ಕೊಂಡಿಲ್ಲ, ಸ್ವಲ್ಪ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ನಾವು ಇದು ಗೊಜ್ಜು ಮಾಡ್ತಾ ಇರೋದಲ್ವ, ಸಾಂಬಾರು ಮಾಡಿದ್ರೆ ನಾವು ಮಸಾಲೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾನು ಮಸಾಲೆ ಸಾಂಬಾರು ಮಾಡ್ತಾ ಇಲ್ವಲ್ಲ, ಗೊಜ್ಜು ಮಾಡ್ತಿರೋದ್ರಿಂದ ನಾನು 2 ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು, ಚಿಕ್ಕ ಸ್ಪೂನೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಅದು ನಮಗೆ ಗೊಜ್ಜು ಥರ ಬೇಕಾಗಿರೋದ್ರಿಂದ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇನ್ನೂ ಗಟ್ಟಿ ಗಟ್ಟಿ ಆಗ್ತಾಯಿದೆ. ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಗಟ್ಟಿ ಆಗುತ್ತೆ ಮತ್ತು ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಗಟ್ಟಿ ಗಟ್ಟಿನೇ ಅನಿಸುತ್ತೆ. ಮತ್ತು ಬೆಂಡೆಕಾಯಿ ಸ್ವಲ್ಪ ಬೇಯೋದಿಲ್ಲ ಆ್ಯಂಡ್ ಮಸಾಲೆನೂ ಬೆಂದಿರೋದಿಲ್ಲ, ಖಾರ ಖಾರ ಆಗುತ್ತೆ ನಿಮಗೆ ಜಾಸ್ತಿ. ನಾನು ಇನ್ನೂ ಒಂದು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೆಂದ್ರೇ ಬೆಂಡೆಕಾಯಿ ಗೊಜ್ಜು ಚೆನ್ನಾಗಿರುತ್ತೆ. ನಾವಿದನ್ನು ಚಪಾತಿ, ರೊಟ್ಟಿ, ಅನ್ನಕ್ಕೂ ತಿನ್ಬೋದು, ಬಟ್ ಅಷ್ಟು ಚೆನ್ನಾಗಿರಲ್ಲ. ನೀವು ಅನ್ನಕ್ಕೆ ಸ್ವಲ್ಪ ನೀರು ಥರ ಮಾಡಿಕೊಂಡ್ರೆ, ಅಂದರೆ ಸಾಂಬಾರು ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸಾಂಬಾರು ಟೈಪ್ ಮಾಡ್ಕೋಬೋದು. ನೀವು ಸಾಂಬಾರೇ ಬೇಕು ಅಂದರೆ ನಾನು ಅದನ್ನು ಒಂದು ರೆಸಿಪಿ ಮಾಡಿಕೊಡ್ತೀನಿ. ಇದು ಜಸ್ಟ್ ಗೊಜ್ಜು, ಸಿಂಪಲ್ಲಾಗಿ ಮಾಡುವಂಥ ಗೊಜ್ಜು. ಇಲ್ಲ ನೀವು ನೈಟ್ ಟೈಮಲ್ಲಿ ಗೊಜ್ಜು ಬೇಕು, ನಾವು ಇವಾಗ ಬೇಗ ಸಾಂಬಾರು ಮಾಡಲಿಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು. ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ತಿರುವ್ತಾ ಇದ್ದೀನಿ. ನೀವು ಉಪ್ಪು ಹಾಕಿದ್ಮೇಲೆ ತಿರುವಬೇಕು, ಇಲ್ಲ ಅಂದರೆ ಅದು ಹಾಗಾಗೆ ಇರುತ್ತೆ, ಮಿಕ್ಸ್ ಆಗೋದಿಲ್ಲ. ನೀವು ಚೆನ್ನಾಗಿ ಅದನ್ನು ತಿರುವಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ನೀವು ಸ್ವಲ್ಪ ಟೈಮ್ ಹಾಗೆ ಬೇಯಲಿಕ್ಕೆ ಬಿಟ್ಬಿಡಬೇಕು ಅದನ್ನು. ಅದು ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕೊತ ಕೊತ ಅಂತ ಕುದೀತಾ ಇರಬೇಕು. ನಾನು ಅದಕ್ಕೆ ಸ್ವಲ್ಪ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಕಾಯಿ ಹಾಕ್ಕೋಬೋದು, ಇಲ್ಲಾಂದರೆ ಕೊಬ್ಬರಿ ಹಾಕ್ಕೋಬೋದು. ನಾನಿವತ್ತು ಸ್ವಲ್ಪ ಕಾಯೇ ಇತ್ತಲ್ಲ, ಸೊ ಅದಕ್ಕೆ ಕಾಯಿನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಒಡೆದಿರಲಿಲ್ಲ. ಕಾಯಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಿಮ್ಮ ಇಷ್ಟ, ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೋಬೋದು. ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ ಕಾಯಿಗಿಂತ. ನಾನಿಲ್ಲಿ ಸ್ವಲ್ಪ ಕಾಯಿನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಕಾಯಿ ಹಾಕ್ಕೊಂಡ್ರೆ ಪಲ್ಯ ಸಿಹಿ ಸಿಹಿ ಅನಿಸುತ್ತೆ. ಅದರಿಂದ ಸ್ವಲ್ಪ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ನಿಮ್ಮನೇಲೂ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಳಿ ನನಗೆ ಹೇಗಿತ್ತು ಅಂತ. ನೋಡಿ, ಎಲ್ಲ ಬೆಂದಾಗಿದೆ. ನಾನಿವಾಗ ಸ್ಟವ್ನ ಆಫ್ ಮಾಡ್ತೀನಿ.
ಫೈನಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಗಿದೆ. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್ ಬಾಯ್.